ಎಲ್ರಿಗೂ ನಮಸ್ಕಾರ. ಮಾಘ ಮಾಸದ ಶುಕ್ಲ ಪಕ್ಷದ ಜಯ ಏಕಾದಶಿ ನಾಳೆ ಶನಿವಾರ 8ನೇ ತಾರೀಕು ಬರ್ತಾ ಇದೆ. ಇವತ್ತು ಜಯ ಏಕಾದಶಿ ಮಹತ್ವನ ತಿಳ್ಕೊಳ್ಳೋಣ. ಈಗಾಗಲೇ ಜಯ ಏಕಾದಶಿ ಮಹತ್ವನ ಒಂದು ಸಾರಿ ತಿಳಿಸ್ಕೊಟ್ಟಿದ್ದೀನಿ. ಅದರದ್ದೊಂದು ಪುಟ್ಟು ಕತೆ ಇದೆ, ಅದನ್ನು ಕೂಡ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಕೃಷ್ಣ ಧರ್ಮರಾಯನಿಗೆ ಹೇಳ್ತಾ ಇರುವಂಥ ಮಾತಿದು. ಜಯ ಏಕಾದಶಿ ಆಚರಣೆ ಮಾಡೋದ್ರಿಂದ ನಾವು ಸತ್ತ ನಂತರ ನಮಗೆ ಪಿಶಾಚಿ ಜನ್ಮ ಬರೋದಿಲ್ಲ. ನಾವು ನರಕಲೋಕಕ್ಕೆ ಹೋದರೂ ಪರವಾಗಿಲ್ಲ, ಆದರೆ ಪಿಶಾಚಿ ಜನ್ಮ ಎಲ್ಲದಕ್ಕಿಂತ ತುಂಬ ಪೀಡನೀಯ ಅಂತ ಹೇಳ್ಬೋದು. ಪಿಶಾಚಿ ಜನ್ಮ ಬಂದರೆ ನಾವು ಗಾಳಿಯಾಗಿ ಅಂತರಾತ್ಮವಾಗಿ ಎಲ್ಲ ಕಡೆ ಸುತ್ತುತ್ತಾ ಇರ್ತೀವಿ. ನಮಗೆ ಯಾವುದನ್ನು ಮುಟ್ಟೋಕ್ಕಾಗಲ್ಲ, ಯಾವುದ್ರ ವಾಸನೆಗಳು ಗೊತ್ತಾಗಲ್ಲ. ಹಾಗೆ ಹೊಟ್ಟೆ ಹಸಿವಿನಿಂದ ನಾವು ನರಳಬೇಕಾಗತ್ತೆ. ಹಾಗೆ ಬಲಹೀನರು ಯಾರಿರ್ತಾರೆ ಅವರನ್ನು ಹೆದರಿಸ್ಕೊಂಡು ನಾವು ಜೀವನ ಮಾಡ್ತಾ ಇರ್ತೀವಿ. ಇಹಲೋಕನೂ ಇಲ್ಲ ಪರಲೋಕನೂ ಇಲ್ಲ ಅನ್ನೋ ರೀತಿಲಿ ದಿಕ್ಕಿಲ್ದಿರ ಎಲ್ಲಂದ್ರೆ ಅಲ್ಲಿ ಅಲ್ದಾಡ್ತಾ ಇರ್ತೀವಿ. ಅಂಥ ಜೀವನ ಬಂದ್ಬಿಡುತ್ತೆ. ನಾವೇನೇ ಪಾಪ ಮಾಡಿದರೂ ಕೂಡ ನಮಗೆ ಈ ಜಯ ಏಕಾದಶಿ ಆಚರಣೆ ಮಾಡೋದ್ರಿಂದ ಇಂಥ ಒಂದು ಪಿಶಾಚಿ ಜನ್ಮ ಬರದೇ ಇರೋ ಹಾಗೆ ನಮ್ಮನ್ನು ಈ ಜಯ ಏಕಾದಶಿ ಕಾಪಾಡುತ್ತೆ. ಹಾಗೆ ಒಂದು ವೇಳೆ ನಮ್ಮ ಕುಟುಂಬದಲ್ಲಿ ಯಾರಾದರೂ ತೀರ್ಕೊಂಡಿದ್ರು, ಅವ್ರಿಗೆ ಮೋಕ್ಷ ಸಿಗ್ದಿರ, ಅವರು ಇಹ ಪರ ಎರಡೂ ಇಲ್ದಿರ ಅಲ್ದಾಡ್ತಾ ಇದ್ರು ಅಂದರೆ ನಾವು ಈ ಜಯ ಏಕಾದಶಿ ಆಚರಣೆ ಮಾಡಿ ಈ ಜಯ ಏಕಾದಶಿ ಫಲನ ನಾವು ಅವ್ರಿಗೆ ಕೊಟ್ಟರೆ ಅವ್ರಿಗೆ ಮೋಕ್ಷ ಸಿಗುತ್ತೆ, ಅವರು ಮೋಕ್ಷ ಲೋಕಕ್ಕೆ ಹೋಗ್ತಾರೆ. ಹಾಗೆ ಇಲ್ಲೊಂದು ಪುಟ್ಟ ಕತೆನ ನಿಮ್ಮ ಜೊತೆ ತುಂಬ ಚಿಕ್ಕದಾಗಿ ಹಂಚ್ಕೊಳ್ತೀನಿ. ಕೃಷ್ಣ ಧರ್ಮರಾಯನಿಗೆ ಹೇಳ್ತಾ ಇರುವಂಥ ಕತೆ ಇದು. ಹಿಂದೆ ಇಂದ್ರನ ಸ್ವರ್ಗದಲ್ಲಿ ನರ್ತನ ನಡೀತಾ ಇರುತ್ತೆ. ಇಲ್ಲಿ ಅಪ್ಸರೆಯರು ಗಂಧರ್ವರು ಎಲ್ಲರೂ ಕೂಡ ಸೇರ್ಕೊಂಡಿರ್ತಾರೆ. ಅಪ್ಸರೆಯರು ಗಂಧರ್ವರೆಲ್ಲ ನಾಟ್ಯ ಮಾಡ್ತಿರ್ತಾರೆ, ಹಾಡನ್ನು ಹೇಳ್ತಾ ಇರ್ತಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಂದ್ರನ ಮನಸ್ಸು ತುಂಬಾ ಖುಷಿಯಾಗಿರುತ್ತೆ. ಆದ್ದರಿಂದ ಈ ನರ್ತನನ ಆಯೋಜಿಸಿರ್ತಾನೆ ಇಂದ್ರ. ಇಲ್ಲಿ ಅಪ್ಸರೆಯರು ಗಂಧರ್ವರು ಎಲ್ಲರೂ ಕೂಡ ಹಾಡನ್ನು ಹೇಳ್ತಾ ನೃತ್ಯ ಮಾಡ್ತಾ ಇರ್ತಾರೆ. ಅಪ್ಸರೆಯರು ನೃತ್ಯ ಮಾಡುವಂಥ ಸಂದರ್ಭದಲ್ಲಿ ಕಿನ್ನರರು ಕೂಡ ಅವ್ರ ಜೊತೆ ನೃತ್ಯ ಮಾಡ್ತಾ ಇರ್ತಾರೆ. ಇವರೆಲ್ಲ ನೃತ್ಯ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿ ಪುಷ್ಪವತಿ ಅನ್ನುವಂಥ ಅಪ್ಸರೆ ಇರ್ತಾಳೆ. ಅವಳು ತುಂಬಾ ರೂಪವಂತೆ ಆಗಿರ್ತಾಳೆ, ಸೌಂದರ್ಯದ ಗಣಿ ಅಂತ ಹೇಳ್ಬೋದು. ಈಕೆ ಅಲ್ಲೇ ಇರುವಂಥ ಒಬ್ಬ ಗಂಧರ್ವನನ್ನು ನೋಡ್ತಾಳೆ. ಅವನ ಹೆಸರು ಮಾಲ್ಯವಾನ್ ಅಂತ. ಅವನನ್ನು ನೋಡ್ತಾಳೆ. ಅವನ ಮೇಲೆ ಇವಳಿಗೆ ಪ್ರೀತಿ ಉಂಟಾಗ್ಬಿಡತ್ತೆ. ಈಕೆಯ ಮೈಮಾಟದಿಂದ ಅವನನ್ನು ಆಕರ್ಷಿಸೋದಕ್ಕೆ ಶುರು ಮಾಡ್ತಾಳೆ. ಅವನು ಕೂಡ ಈಕೆನ ನೋಡೋದಕ್ಕೆ ಶುರು ಮಾಡ್ತಾನೆ. ಇಬ್ಬರೂ ಕೂಡ ಒಬ್ರಿಗೊಬ್ರು ಪ್ರೀತಿನಲ್ಲಿ ಬಿದ್ದುಬಿಡ್ತಾರೆ. ಇಲ್ಲಿ ಮಿಕ್ಕವರೆಲ್ಲರೂ ಕೂಡ ನೃತ್ಯ ಮಾಡ್ತಾ ಹಾಡನ್ನು ಹೇಳ್ತಾ ಇರ್ತಾರೆ. ಇವರಿಬ್ಬರು ಕೂಡ ಅದ್ರ ಜೊತೆಗೆ ಒಂದಾಗಿರ್ತಾರೆ. ಆದರೆ ಇವ್ರು ಹಾಕುವಂಥ ನೃತ್ಯ ಹಾಡಲ್ಲಿ ತಾಳ ತಪ್ಪೋಗುತ್ತೆ. ಇದು ಇಂದ್ರದೇವನ ಗಮನಕ್ಕೆ ಬರುತ್ತೆ. ಇಂದ್ರದೇವ ಇವರಿಬ್ಬರನ್ನು ನನ್ನ ನೃತ್ಯ ನಡೆಯುವಂಥ ಸಂದರ್ಭದಲ್ಲಿ ನನ್ನ ಮನಸ್ಸಿಗೆ ಸಂತೋಷ ಆಗಿದೆ ಅಂತ ಹೇಳಿ ನಾನು ಈ ಕಾರ್ಯಕ್ರಮನ ಆಯೋಜಿಸಿದ್ದೆ. ನೀವಿಲ್ಲಿ ನನ್ನನ್ನು ರಂಜಿಸೋದು ಬಿಟ್ಟು ನೀವಿಬ್ಬರು ಪ್ರೀತಿಲಿ ಮುಳುಗೋಗಿದ್ದೀರಾ, ನೀವಿಬ್ಬರು ದಂಪತಿಗಳಾಗಿ ಪಿಶಾಚಿಗಳಾಗಿ ಭೂಲೋಕಕ್ಕೆ ಹೋಗಿ ಮನುಷ್ಯ ಲೋಕಕ್ಕೆ ಹೋಗಿ ಅಂಥೇಳಿ ಇಂದ್ರದೇವರು ಶಾಪ ಕೊಟ್ಬಿಡ್ತಾರೆ. ಇಲ್ಲಿಂದ ಇವರಿಬ್ಬರು ಮನುಷ್ಯ ಲೋಕಕ್ಕೆ ಬರ್ತಾರೆ. ಮನುಷ್ಯ ಲೋಕಕ್ಕೆ ಬಂದು ಇವರಿಬ್ಬರು ಹಿಮಾಲಯಕ್ಕೆ ಹೋಗ್ತಾರೆ. ಹಿಮಾಲಯದಲ್ಲಿ ಮಾಘ ಮಾಸ ತುಂಬಾ ಚಳಿ, ನಿಮಗೆ ಗೊತ್ತಿದೆ. ಬೆಳಿಗ್ಗೆ ಆದರೆ ಇತ್ತೀಚೆಗಂತೂ ಎದ್ದೇಳೋಕೆ ತುಂಬ ತುಂಬ ಚಳಿ ಅನ್ನಿಸ್ತಿದೆ. ಅಂಥದ್ರಲ್ಲಿ ಹಿಮಾಲಯದಲ್ಲಿ ಕೇಳಬೇಕಾ, ಇನ್ನೂ ಕೊರಿಯೋ ಚಳಿ, ಹಿಮ. ಆ ಮಧ್ಯದಲ್ಲಿ ಅವರಿಬ್ಬರು ಮಾತಾಡ್ಕೊಳ್ತಾರೆ, ನಾವು ಏನು ಪಾಪಕರ್ಮ ಮಾಡಿದ್ವಿ ಅಂತ ನಮ್ಗೆ ಈ ರೀತಿ ಪಿಶಾಚಿ ಜನ್ಮ ಬಂದಿದೆ ಅಂತ ಹೇಳಿ ಒಬ್ರಿಗೊಬ್ರು ಮಾತಾಡ್ಕೊಳ್ತಾರೆ. ಈ ಮಾಘ ಮಾಸದಲ್ಲಿ ಇವರು ಭೂಲೋಕಕ್ಕೆ ಬಂದಿರ್ತಾರೆ. ಅದೇ ಸಮಯದಲ್ಲಿ ಜಯ ಏಕಾದಶಿ ಕೂಡ ಬರುತ್ತೆ. ಅವರಿಗೆ ಊಟ ಮಾಡೋದಕ್ಕೂ ಏನೂ ಇಲ್ಲ, ತಿನ್ನೋದಕ್ಕೂ ಏನಿಲ್ಲ, ಹಾಗೆ ಅವ್ರಿಗೆ ಯಾವುದೇ ರೀತಿ ವಾಸನೆ ಗೊತ್ತಾಗಲ್ಲ, ಅವ್ರ ಕೈಗೇನೂ ಸಿಕ್ಕೋದಿಲ್ಲ. ಸರಿ ಅಂತೇಳಿ ಜಯ ಏಕಾದಶಿ ಬಂದಿದೆ ಅಂತೇಳಿ ಅವರು ಕೂಡ ಜಯ ಏಕಾದಶಿ ಆಚರಣೆ ಮಾಡೋಣ, ಭಗವಂತನಿಗೋಸ್ಕರ ನಾವು ಉಪವಾಸ ಇರೋಣ ಅಂಥೇಳಿ ಜಯ ಏಕಾದಶಿನ ಆಚರಣೆ ಮಾಡ್ತಾರೆ. ಭಕ್ತಿ ಶ್ರದ್ಧೆಯಿಂದ ಉಪವಾಸ ಮಾಡ್ತಾರೆ, ರಾತ್ರಿ ಜಾಗರಣೆ ಕೂಡ ಮಾಡ್ತಾರೆ. ಆ ಕೊರಿಯೋಂಥ ಚಳಿನಲ್ಲಿ ಇಬ್ಬರು ಕೂಡ ಒಬ್ರಿಗೊಬ್ರು ಅಪ್ಕೊಂಡು ಸ್ವಲ್ಪ ಬೆಚ್ಚಗಿರೋಣ ಅಂಥೇಳಿ ಒಬ್ರಿಗೊಬ್ರು ಅಪ್ಕೊಂಡು ಭಕ್ತಿ ಶ್ರದ್ಧೆಯಿಂದ ರಾಮನಾಮ ಸ್ಮರಣೆ ಮಾಡ್ತಾ ವಿಷ್ಣುನ ಸ್ಮರಣಿಸ್ಕೊಂಡು ಅವರು ರಾತ್ರಿ ಪೂರ್ತಿ ಜಾಗರಣೆ ಮಾಡಿ ಉಪವಾಸ ಮಾಡಿದ್ರಿಂದ ದ್ವಾದಶಿ ದಿನಕ್ಕೆ ಅವರಿಗೆ ಕೊಟ್ಟಂಥ ಶಾಪದಿಂದ ಮುಕ್ತಿಗೊಂಡು ಅವರು ಇಂದ್ರಲೋಕದಿಂದ ಹೇಗೆ ಬಂದಿದ್ರು ಅದಕ್ಕಿಂತ ಇನ್ನೂ ತುಂಬಾ ಸುಂದರವಾಗಿ ಅವರು ಮತ್ತೆ ಇಂದ್ರಲೋಕಕ್ಕೆ ಹೋಗ್ತಾರೆ. ಇಂದ್ರದೇವ ಇವರನ್ನ ನೋಡಿ, ನಿಮಗೆ ಕೊಟ್ಟಂಥ ಶಾಪ ಹೇಗೆ ವಿಮೋಚನೆ ಆಯಿತು, ಏನು ಪುಣ್ಯದ ಕೆಲಸ ಮಾಡಿ ನಿಮ್ಮ ಪಾಪ ವಿಮೋಚನೆ ಆಗಿದೆ ಹೇಳಿ ಅಂತ ಕೇಳ್ತಾರೆ. ಇವರಾಗ ಮಹಾವಿಷ್ಣು ಕೃಪೆಯಿಂದ ನಾವು ಮಾಡಿರೋ ಪಾಪನೆಲ್ಲ ಕಳ್ಕೊಂಡ್ವಿ, ಜಯ ಏಕಾದಶಿ ಆಚರಣೆನ ತುಂಬಾ ಶ್ರದ್ಧಾ ಭಕ್ತಿಯಿಂದ ನಾವು ಉಪವಾಸ ಜಾಗರಣೆ ಮಾಡಿದ್ವಿ, ಸ್ವಾಮಿ ಕೃಪೆ ನಮ್ಮ ಮೇಲಾಯಿತು, ನಮ್ಮ ಶಾಪ ವಿಮೋಚನೆ ಆಯಿತು ಅಂತ ಹೇಳ್ತಾರೆ. ಆಗ ಇಂದ್ರದೇವ ಹೇಳ್ತಾನೆ, ಮಹಾವಿಷ್ಣು ಕೃಪೆನೇ ಹಾಗೆ ಸ್ವಾಮಿ ಕೃಪೆ ನಿಮ್ಮ ಮೇಲೆ ಬಿದ್ದಿದೆ ಅಂದರೆ ನಾನು ಕೂಡ ನಿಮ್ಮನ್ನು ಅಷ್ಟೇ ಗೌರವದಿಂದ ನೋಡ್ತೀನಿ ಅಂತ ಹೇಳಿ ಅವರು ಇಂದ್ರಲೋಕದಲ್ಲೇ ವಾಸಿಸ್ತಾರೆ. ಇನ್ನು ತುಂಬಾ ರೂಪವಂತರಾಗಿರ್ತಾರೆ. ಹಾಗೆ ಏಕಾದಶಿ ಆಚರಣೆ ಮಾಡಿದ್ರಿಂದ ಅವ್ರಿಗೂ ಕೂಡ ಪುಣ್ಯ ಪ್ರಾಪ್ತಿಯಾಗಿ ಇನ್ನೊಂದು ಸ್ವಲ್ಪ ಪಾಪ ಉಳಿದಿರುತ್ತೆ, ಅದು ಕೂಡ ಕಳ್ಕೊಳ್ತಾರೆ. ಇದು ಜಯ ಏಕಾದಶಿ ಮಹತ್ವ. ಹಾಗೆ ಈ ಜಯ ಏಕಾದಶಿ ಆಚರಣೆ ಮಾಡೋದ್ರಿಂದ ನಮ್ಮ ಪಿತೃಗಳು ಒಂದು ವೇಳೆ ಅವರಿಗೆ ಮೋಕ್ಷ ಸಿಗ್ದಿರಾ ಅವರು ಕೂಡ ಏನಾದರೂ ಗಾಳಿಯಾಗಿ ಅಲ್ದಾಡ್ತಾ ಇದ್ರು ಅಂದರೆ ನಾವು ಜಯ ಏಕಾದಶಿ ಆಚರಣೆ ಮಾಡೋದ್ರಿಂದ, ನಾವು ಮಾಡಿರೋಂಥ ಜಯ ಏಕಾದಶಿನ ನಮ್ಮ ಪಿತೃಗಳಿಗೆ ದಾನ ಮಾಡೋದ್ರಿಂದ ಅವ್ರಿಗೆ ಮೋಕ್ಷ ಸಿಗುತ್ತೆ, ಅವರು ಮೋಕ್ಷಕ್ಕೆ ಹೋಗ್ತಾರೆ. ನಮ್ಮ ಕುಟುಂಬಕ್ಕೂ ಕೂಡ ನಮ್ಮ ಪಿತೃದೇವತೆಗಳ ಆಶೀರ್ವಾದ ತುಂಬಾ ಮುಖ್ಯ. ನಮ್ಮ ಮನೇನ ಕಾಪಾಡುತ್ತೆ, ನಮ್ಮ ಮಕ್ಕಳನ್ನ ಕಾಪಾಡುತ್ತೆ, ನಮಗೆ ನಾವು ಮಾಡುವಂಥ ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸು ಸಿಗುತ್ತೆ. ಆದ್ದರಿಂದ ಎಲ್ಲರೂ ಕೂಡ ಜಯ ಏಕಾದಶಿ ಆಚರಣೆ ಮಾಡಿ. ಹಾಗೆ ಇವತ್ತು ದಶಮಿ ಶನಿವಾರ. ಇವತ್ತು ನೀವು ದೇವರ ಹತ್ರ ಸಂಕಲ್ಪ ಮಾಡಿಕೊಂಡು ನಾಳೆ ನನ್ನ ಏಕಾದಶಿ ವ್ರತಕ್ಕೆ ಯಾವುದೇ ರೀತಿ ಲೋಪದೋಷ ಆಗದೆ ಇರೋ ರೀತಿ ನೀನೇ ನನ್ನ ಜೊತೆ ಇದ್ದು ನಡ್ಸ್ಕೊಡಪ್ಪ ಅಂತ ದೇವ್ರನ್ನ ಕೇಳಿಕೊಂಡು ಇವತ್ತು ರಾತ್ರಿನೇ ನೀವು ಒಂದು ಹೊತ್ತಷ್ಟೇ ಇವತ್ತು ನೀವು ಮಧ್ಯಾಹ್ನ ಅನ್ನ ಊಟ, ಅನ್ನ ಆಹಾರ ಸೇವಿಸ್ಬೋದು. ರಾತ್ರಿಗೆ ನೀವು ಹಾಲು, ಹಣ್ಣು, ಅವಲಕ್ಕಿ ಇಂಥದ್ದೇನಾದರೂ ಸೇವಿಸ್ಬೋದು. ರಾತ್ರಿಗೆ ಅನ್ನನ ಸೇವಿಸೋ ಹಾಗಿಲ್ಲ. ಹಾಗೆ ರಾತ್ರಿಗೆ ನೀವು ಹಲ್ಲುಜ್ಕೋಬೇಕು. ನಾಳೆ ಬೆಳಿಗ್ಗೆ ಏಕಾದಶಿ ದಿನ ಹಲ್ಲುಜ್ಜೋ ಹಾಗಿಲ್ಲ. ಏಕಾದಶಿ ದಿನ ಬೆಳಿಗ್ಗೆನೇ ಬೇಗ ಎದ್ದು ಸ್ನಾನ ಮುಗಿಸಿ ದೇವ್ರಿಗೆ ಪೂಜೆ ಮಾಡಿ ನೀವು ಪೂರ್ತಿ ದಿನ ನಿರಾಹಾರ ಉಪವಾಸ ಇರಬೇಕು. ನಿರಾಹಾರ ಉಪವಾಸ ಆಗ್ತಾನೆ ಇಲ್ಲ ಅನ್ನೋಂಥ ಸಂದರ್ಭದಲ್ಲಿ ಒಂದೇ ಸಾರಿಗೆ ನಿಮಗೆ ಎಷ್ಟು ನೀರು ಕುಡಿಯೋದಕ್ಕೆ ಸಾಧ್ಯನೋ ಅಷ್ಟು ನೀರನ್ನು ಕುಡಿದ್ಬಿಡಿ. ಪದೇ ಪದೇ ನೀರನ್ನು ಕುಡಿಬೇಡಿ. ಸಾಧ್ಯ ಆದಷ್ಟು ನಿರಾಹಾರ ಉಪವಾಸ ಮಾಡಿ. ಹಾಗೆ ವಿಷ್ಣು ಸಹಸ್ರನಾಮನ ಪೂರ್ತಿ ದಿನ ಕೇಳಿ, ರಾಮನಾಮನ ಬರೀರಿ. ಹಾಗೆ ಹೆಚ್ಚಾಗಿ ಯಾರ ಜೊತೆಗೂ ಮಾತಾಡಬೇಡಿ, ಕೆಟ್ಟ ಪದಗಳನ್ನ ಬಳಕೆ ಮಾಡಬೇಡಿ. ಹಾಗೆ ಕೆಟ್ಟ ಮನಸ್ಸಿನ ಮನಸ್ಥಿತಿ ಇರೋವಂಥ ಜನರ ಹತ್ರ ಮಾತಾಡಬೇಡಿ, ಕೆಟ್ಟ ಪದಗಳನ್ನ ಬಳಸಬೇಡಿ, ಸುಳ್ಳುಗಳನ್ನ ಹೇಳಬೇಡಿ. ಸಾಧ್ಯ ಆದಷ್ಟು ಮೌನ ವ್ರತ ಮಾಡಿದ್ರೆ ತುಂಬಾ ಒಳ್ಳೆಯದು. ದೂರ ಪ್ರಯಾಣ ಮಾಡೋಕ್ಕೆ ಹೋಗಬೇಡಿ, ಆಯಾಸ ಆಗುತ್ತೆ. 9ನೇ ತಾರೀಕು ಭಾನುವಾರ ಬೆಳಿಗ್ಗೆ 7 ಗಂಟೆ ನಂತರ ದ್ವಾದಶಿ ಪಾರಣೆ. ಏಕಾದಶಿ ವ್ರತನ ಎಷ್ಟು ಭಕ್ತಿ ಶ್ರದ್ಧೆಯಿಂದ ಮಾಡಿರ್ತೀರೋ ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ನೀವು ದ್ವಾದಶಿ ಪಾರಣೆ ಮಾಡಲೇಬೇಕು. ಸಾಧ್ಯ ಆಯಿತು ಅಂದರೆ ದ್ವಾದಶಿ ಪಾರಣೆನ ನೀವು ಹಬ್ಬದ ಅಡುಗೆ ಮಾಡಿ ಮಾಡ್ಬೋದು. ಆಗಲಿಲ್ಲ ಅಂದರೆ ನಿಮ್ಗೆ ಏನು ಅನುಕೂಲ ಆಗುತ್ತೋ ಅದೇ ಅಡುಗೆನ ಮಾಡಿಕೊಂಡು ದೇವ್ರಿಗೆ ನೈವೇದ್ಯ ಇಟ್ಟು ನೀವು ದ್ವಾದಶಿ ಪಾರಣೆ 7 ಗಂಟೆ ನಂತರ ಮಾಡಲೇಬೇಕು. ನಿಮಗೆ ಅನುಕೂಲ ಆಗುವಂಥ ಸಮಯಕ್ಕೆ ಊಟ ಮಾಡೋ ಹಾಗಿಲ್ಲ. ದ್ವಾದಶಿ ದಿನ ಕೂಡ ಒಂದೇ ಸಮಯಕ್ಕೆ ನೀವು ಊಟ ಮಾಡಬೇಕು. ಹಾಲು, ಹಣ್ಣು, ಅವಲಕ್ಕಿ ಇಂಥದ್ದೆಲ್ಲ ಕೂಡ ನೀವು ಸೇವಿಸ್ಬೋದು. ನೀವು ಹಿಡ್ದಿರೋಂಥ ಎಲ್ಲ ಕೆಲಸಗಳು ಕೂಡ ಖಂಡಿತ ಯಶಸ್ಸು ಸಿಗುತ್ತೆ. ಜಯ ಏಕಾದಶಿನ ಭಕ್ತಿ ಶ್ರದ್ಧೆಯಿಂದ ಮಾಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಆ ಭಗವಂತ ನಮ್ಮೆಲ್ರಿಗೂ ಕೂಡ ಜಯ ಏಕಾದಶಿ ಆಚರಣೆ ಮಾಡೋದಕ್ಕೆ ನಮ್ಮ ಜೊತೆ ನಿಂತು ನಮಗೆ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನ್ನನ್ನು ಏನಾದರೂ ಕೇಳೋ ಹಾಗಿದ್ರೆ ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಮಾಡಿ, ನಿಮ್ಮೆಲ್ಲ ಮೆಸೇಜ್ಗೂ ನಾನು ಉತ್ತರ ಕೊಡ್ತೀನಿ. ಹಾಗೆ ಏಕಾದಶಿ ಬಗ್ಗೆ ನನಗೆ ತಿಳಿದಿರೋ ಮಟ್ಟಿಗೆ ನಿಮ್ಮ ಜೊತೆ ಮಾಹಿತಿನ ಹಂಚ್ಕೊಂಡಿದ್ದೀನಿ. ಪದ ಬಳಕೆನಲ್ಲಿ ಕೊಟ್ಟಿರೋ ಮಾಹಿತಿನಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಎಲ್ರಿಗೂ ನಮಸ್ಕಾರ.